ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಒಂದು ಮಾತಿದೆ, ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅಂತ. ನಾವೇನೋ ಲೆಕ್ಕಾಚಾರ ಹಾಕಿರ್ತೀವಿ, ಮುಂದೆ ಹಾಗಿರಬೇಕು, ಹೀಗೆ ಬದುಕಬೇಕು ಅನ್ನೋ ಕನಸನ್ನ ಕಾಣ್ತೀವಿ. ಬದುಕಿನ ಬಗ್ಗೆ ಬಹಳಷ್ಟು ಲೆಕ್ಕಾಚಾರ ಇರುತ್ತೆ. ಆದರೆ ನಮ್ಮ ಮೇಲೊಬ್ಬ ಇದ್ದಾನಲ್ಲ, ನಮ್ಮನ್ನು ಆಟ ಆಡಿಸೋನು, ಅವನ ಲೆಕ್ಕಾಚಾರ ಬೇರೆಯೇ ಇರುತ್ತೆ. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೇವಲ ಇಪ್ಪತ್ತೇಳು ವರ್ಷದ ಯುವ I P S ಅಧಿಕಾರಿ ಹಾಸನದ ಬಳಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದು ಕೂಡ ಕೆಲಸಕ್ಕೆ ಸೇರಿಕೊಳ್ಳೋಕೆ ಹೋಗ್ತಿದ್ದ ಮೊದಲ ದಿನ. ಅದು ಮೊದಲ ದಿನ ರಿಪೋರ್ಟ್ ಮಾಡಿಕೊಳ್ಬೇಕಿತ್ತು. ಆದರೆ ಭೀಕರ ರಸ್ತೆ ಅಪಘಾತದಿಂದ ಸಾವನ್ನಪ್ಪಿದ್ದಾರೆ. ಗೆಳೆಯರೆ, I P S ಆಗೋದು ಅಂದರೆ ಸುಲಭದ ಮಾತಲ್ಲ. ಅದೆಷ್ಟು ಕಷ್ಟಪಟ್ಟಿದ್ರೋ, ಹಗಲು ರಾತ್ರಿ ಅನ್ನೋದನ್ನು ಮರೆತು ನಿದ್ದೆಗೆಟ್ಟು ಶ್ರಮ ವಹಿಸಿದ್ರು. ಕೊನೆಗೂ I P S ಅಧಿಕಾರಿ ಆಗಿದ್ರು. ಮುಂದಿನ ಬದುಕಿನ ಬಗ್ಗೆ ನೂರಾರು ಕನಸನ್ನು ಕಂಡಿರ್ತಾರೆ. ಇನ್ನೇನು ಕೆಲಸಕ್ಕೆ ಸೇರಿ ಜನರ ಸೇವೆ ಮಾಡ್ತೀನಿ ಅಂತ ಅದೆಷ್ಟು ಲೆಕ್ಕಾಚಾರ ಹಾಕಿದ್ರು ಗೊತ್ತಿಲ್ಲ. ಆದರೆ ವಿಧಿಯ ಲೆಕ್ಕಾಚಾರ ಬೇರೆ ಆಗಿತ್ತು. ಆ ಕ್ರೂರಿ ಭಗವಂತ ಅವರ ಬದುಕಿನ ಮುಂದಿನ ಅವಕಾಶವನ್ನು ಕಿತ್ಕೊಂಡು ಬಿಟ್ಟ. ಗೆಳೆಯರೆ, ಅವರ ಅಪ್ಪ ಅಮ್ಮನ ಪರಿಸ್ಥಿತಿ, ಆ ಕುಟುಂಬದ ಪರಿಸ್ಥಿತಿ ಈ ಸಮಯದಲ್ಲಿ ಯೋಚನೆ ಮಾಡಲಿಕ್ಕೂ ಸಾಧ್ಯ ಆಗಲ್ಲ. ಈ ಕುರಿತಾದ ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೆಳೆಯರೆ, ಈ ಯುವ I P S ಅಧಿಕಾರಿಯ ಹೆಸರು Harshabardhan. ವಯಸ್ಸು ಇಪ್ಪತ್ತೇಳು ವರ್ಷ ಅಷ್ಟೇ. ಮೈಸೂರಿನಲ್ಲಿ ನಾಲ್ಕು ವಾರಗಳ ಕಾಲ ತರಬೇತಿ ಇರುತ್ತೆ. ಆ ತರಬೇತಿಯನ್ನು ಮುಗಿಸಿಕೊಂಡು ಅದಾದ ನಂತರ ಮೈಸೂರಿನ ಐ ಜಿಯನ್ನು ಭೇಟಿ ಮಾಡಿ ಅಲ್ಲಿಂದ ಹಾಸನದ ಎಸ್ ಪಿಯನ್ನ ಭೇಟಿಯಾಗೋಕೆ ಬರ್ತಾ ಇರ್ತಾರೆ. ಈ ಒಂದು ಮೈಸೂರಿಂದ ಹಾಸನಕ್ಕೆ ಬರೋ ರಸ್ತೆ ಇದೆಯಲ್ಲ, ಅಂದ್ರೆ ಹೊಳೆನರಸೀಪುರದ ರಸ್ತೆಯ ಮೂಲಕ ಬರ್ತಾ ಇರ್ತಾರೆ. ಮೊದಲ ದಿನ ಕೆಲಸಕ್ಕೆ ಹಾಸನದಲ್ಲಿ ರಿಪೋರ್ಟ್ ಮಾಡ್ಕೊಳ್ಬೇಕಿತ್ತು, ಕೆಲಸಕ್ಕೆ ಸೇರ್ಕೊಳ್ಬೇಕಿತ್ತು. ಹಾಸನದಲ್ಲಿ ಡಿಸ್ಟಿಕ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಅವರಿಗೆ ಒಂದು ಟ್ರೈನಿಂಗ್ ಇರುತ್ತೆ. ಹೊಳೆನರಸೀಪುರದ ಡಿ ವೈ ಎಸ್ ಪಿ ಆಗಿ ಕೆಲಸಕ್ಕೆ ಸೇರ್ಕೊಳ್ಬೇಕಾಗಿತ್ತು. ಮೊದಲ ದಿನ ಅದೆಷ್ಟು ಉತ್ಸಾಹದಲ್ಲಿ ಖುಷಿಯಲ್ಲಿದ್ದರೋ ಗೊತ್ತಿಲ್ಲ. ಅವರ ಜೊತೆ ಮಂಜೇಗೌಡ ಅನ್ನೋ ಕಾನ್ಸ್ಟೇಬಲ್ ಕೂಡ ಇದ್ರು. ಇಬ್ಬರು ಕೂಡ ಪೊಲೀಸ್ ಜೀಪ್ ಅಂದ್ರೆ ಬೊಲೆರೋ ಇದೆಯಲ್ಲ, ಆ ಬೊಲೆರೋದಲ್ಲಿ ಬರ್ತಾ ಇರ್ತಾರೆ. ಹೀಗೆ ಬರ್ತಿದ್ದಂತಹ ಸಮಯದಲ್ಲಿ ಇನ್ನೇನು ಹಾಸನಕ್ಕೆ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದಾಗ ಅದು ಹಾಸನದ ಕಿತ್ತಾನೆ ಬಳಿ ಇದ್ದಕ್ಕಿದ್ದ ಹಾಗೆ ಜೀಪ್ ಏನಿದೆ ಪೂರ್ತಿಯಾಗಿ ಕಂಟ್ರೋಲ್ ತಪ್ಪಿ ಹೋಗುತ್ತೆ. ಕಂಟ್ರೋಲ್ ತಪ್ಪಿದ ಜೀಪ್ ಅಲ್ಲೇ ಇದ್ದಂತಹ ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅದಾದ ನಂತರ ಜೀಪ್ ಪಲ್ಟಿ ಹೊಡೆದು ಪಕ್ಕದಲ್ಲೇ ಇದ್ದಂತಹ ಒಂದು ಮನೆ ಪಕ್ಕದಲ್ಲಿ ಉಲ್ಟಾ ಬೀಳುತ್ತೆ. ತಕ್ಷಣ ಸುತ್ತಲೂ ಇದ್ದ ಜನರು ಓಡಿ ಬರ್ತಾರೆ. ಅಲ್ಲಿದ್ದವರಿಗೆ I P S ಅಧಿಕಾರಿ ಅನ್ನೋದು ಗೊತ್ತಾಗತ್ತೆ. ಇಬ್ಬರನ್ನು ಕೂಡ ಆಂಬ್ಯುಲೆನ್ಸ್ನಲ್ಲಿ ಹಾಸನದ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಅದಾದ ಮೇಲೆ ಗೊತ್ತಾಗಿದ್ದು ಏನಂದ್ರೆ ಆ ಬೊಲೆರೋದ ಟೈರ್ ಬ್ಲಾಸ್ಟ್ ಆಗಿತ್ತು ಅಂತ. ಇದು ಪ್ರತಿಯೊಬ್ಬರೂ ಯೋಚನೆ ಮಾಡಲೇಬೇಕಾದಂಥ ವಿಷಯ. ದಯವಿಟ್ಟು ನಿಮ್ಮ ವಾಹನಗಳ ಬಗ್ಗೆ ಜಾಗೃತಿಯನ್ನು ವಹಿಸಿ. ವಾಹನಗಳ ಟೈರ್ಗಳ ಬಗ್ಗೆ ಎಷ್ಟೇ ಹುಷಾರಾಗಿದ್ರೂ ಸಾಕಾಗಲ್ಲ. ಇನ್ನು ಅಲ್ಲಿನ ಸ್ಥಳೀಯರು ಹೇಳೋದು ಆ ಜಾಗಕ್ಕೆ ಸ್ಪೀಡ್ ಬ್ರೇಕರ್ ಬೇಕು. ಇವಾಗ ಕೂಡ ಸ್ಪೀಡ್ ಬ್ರೇಕರ್ ಹಾಕಿದ್ದಾರೆ, ಆದರೆ ಅದು ರಬ್ಬರ್ನದ್ದು. ಬಸ್ಸು ಲಾರಿಗಳು ಓಡಾಡೋದ್ರಿಂದ ಹಾಕಿದ ಸ್ಪೀಡ್ ಬ್ರೇಕರ್ ಎರಡು ದಿನ ಕೂಡ ಇರಲ್ಲ ಅಂತ.
ಅದರಿಂದ ಈ ರೀತಿಯ ಆಕ್ಸಿಡೆಂಟ್ಗಳು ಇಲ್ಲಿ ಆಗಾಗ ಆಗ್ತಾ ಇರುತ್ತವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರನ್ನು ದೂಷಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ವಾಹನವನ್ನ ಸರಿಯಾಗಿ ನಿರ್ವಹಣೆ ಮಾಡಿರ್ಲಿಲ್ವಾ? ಯಾಕಂದ್ರೆ ಸರ್ಕಾರ ಕೊಟ್ಟಂತಹ ವಾಹನ ಅದು. ಈ ಸರ್ಕಾರಿ ವಾಹನವೇ ಒಬ್ಬ ಅಧಿಕಾರಿಯನ್ನ ಬಲಿ ತೆಗೆದುಕೊಂಡು ಬಿಡ್ತಾ? ಯಾರನ್ನ ಹೊಣೆ ಮಾಡಬೇಕು? ಇಲ್ಲಿ ಯಾರನ್ನ ದೂಷಿಸಬೇಕು? ಯಾರು ಇದಕ್ಕೆಲ್ಲ ಜವಾಬ್ದಾರಿ? ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಟೈರ್ ಬ್ಲಾಸ್ಟ್ ಆಗುತ್ತೆ, ಒಂದು ಹಂತಕ್ಕೆ ಆ ಟೈರ್ ಸವಿದು ಹೋಗಿರಬಹುದು. ಇಲ್ಲ ಅಂದ್ರೆ ಟೈರ್ ಸರಿ ಇದ್ರೆ ಸ್ಥಳೀಯರು ಹೇಳೋ ಹಾಗೆ ಅಲ್ಲಿ ರಬ್ಬರ್ ಸ್ಪೀಡ್ ಬ್ರೇಕರ್ ಹಾಕೋಕೆ ಬಳಸಿದ ಕಬ್ಬಿಣದ ರಾಡುಗಳೇನಿರುತ್ತೆ, ಏನಾದರೂ ಇದರಿಂದ ಇಂತಹ ತೊಂದರೆ ಏನಾದರೂ ಆಗಿ ಟೈರ್ ಬ್ಲಾಸ್ಟ್ ಆಯ್ತಾ ಅಂತಕ್ಕಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಹುಟ್ಕೊಳ್ಳುತ್ತೆ. ಅಥವಾ ವಾಹನವನ್ನ ಸರಿಯಾಗಿ ನಿರ್ವಹಣೆ ಕೂಡ ಮಾಡಿದ ರೀತಿ ಕಾಣಿಸ್ತಾ ಇಲ್ಲ. ಬಹುತೇಕ ಸರ್ಕಾರಿ ವಾಹನಗಳ ಹಣೆ ಬರಹ ಇದೇ ತರ ಇರುತ್ತೆ ಬಿಡಿ. ಒಟ್ಟಿನಲ್ಲಿ ಇಂಥದ್ದೊಂದು ಅಪಘಾತ ಸಂಭವಿಸಿ ಬಿಡ್ತು. ಅದಾದ ಬಳಿಕ ಆಸ್ಪತ್ರೆಯಲ್ಲಿ ಏನೆಲ್ಲ ಉತ್ತಮ ಚಿಕಿತ್ಸೆ ಕೊಡಬೇಕೋ ಎಲ್ಲವನ್ನ ಕೊಡ್ತಾರೆ. ಪ್ರಮುಖ ವೈದ್ಯರನ್ನೆಲ್ಲ ಆ ಆಸ್ಪತ್ರೆಗೆ ಕರೆಸಲಾಗುತ್ತೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ನಿರಂತರವಾದ ಚಿಕಿತ್ಸೆ ಕೊಡಲಾಗುತ್ತೆ. ಅದಾದ ನಂತರ ಬೆಂಗಳೂರಿಗೆ ಝೀರೋ ಟ್ರಾಫಿಕ್ನಲ್ಲಿ ಕರ್ಕೊಂಡು ಬರಬೇಕು ಅನ್ನೋಷ್ಟರಲ್ಲಿ ಈ ಯುವ I P S ಅಧಿಕಾರಿಯ ಪ್ರಾಣ ಹೋಗಿಬಿಡುತ್ತೆ ಕಣ್ರಿ. ಕೆಲಸಕ್ಕೆ ಸೇರಿಕೊಳ್ಳೋಕೆ ಬರ್ತಿದ್ದ I P S ಅಧಿಕಾರಿ ಕರ್ತವ್ಯ ಶುರು ಮಾಡೋಕ್ಕೂ ಮುನ್ನವೇ, ತನ್ನ ಕನಸನ್ನು ನನಸು ಮಾಡಿಕೊಳ್ಳೋಕ್ಕೂ ಮುನ್ನವೇ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಆದರೆ ಅಲ್ಲಿನ ಸ್ಥಳೀಯರಿಗೆ ಒಂದು ಧನ್ಯವಾದವನ್ನಂತೂ ಹೇಳಲೇಬೇಕು. ಯಾಕಂದರೆ ಆ ಜೀಪು ಪಲ್ಟಿಯಾಗಿ ಬಿದ್ದಿದ್ದಂತಹ ಸಂದರ್ಭದಲ್ಲಿ ಎಲ್ಲರೂ ಬಂದು ಕೆಲ ನಿಮಿಷಗಳಲ್ಲಿ ಅದನ್ನು ಎತ್ತಿ ಆಂಬ್ಯುಲೆನ್ಸನ್ನು ಕರೆಸಿ ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಕ್ಕೆ. ಇದರಿಂದ ಡ್ರೈವರ್ ಆಗಿದ್ದಂತಹ ಕಾನ್ಸ್ಟೇಬಲ್ ಮಂಜೇಗೌಡರು ಬದುಕಿ ಉಳಿದಿದ್ದಾರೆ. ಈಗ ಈ Harshabardhan ಅವರ ಹಿನ್ನೆಲೆಯನ್ನು ಗಮನಿಸೋದಾದ್ರೆ ಗೆಳೆಯರೆ, Harshabardhan ಮೂಲತಃ ಮಧ್ಯಪ್ರದೇಶದ ಸಿಂಗ್ರೌಲಿ ಜಿಲ್ಲೆಯ ದೋಸಾಲ್ ಗ್ರಾಮದವರು. ಅವರು ಮೂಲತಃ ಬಿಹಾರದವರು. ಆದರೆ ಮಧ್ಯಪ್ರದೇಶದಲ್ಲಿ ಇವರ ತಂದೆ ಕೂಡ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ರು. ಹೀಗಾಗಿ ಇವರು ಹುಟ್ಟಿದ್ದು, ಬೆಳೆದಿದ್ದು, ವಿದ್ಯಾಭ್ಯಾಸ ಮುಗಿಸಿದ್ದು ಎಲ್ಲವೂ ಮಧ್ಯಪ್ರದೇಶದಲ್ಲೇ. ಅದಾದ ನಂತರ ಬಿ ಇ ಸಿವಿಲ್ ಇಂಜಿನಿಯರಿಂಗನ್ನು ಕೂಡ ಮುಗಿಸಿದ್ರು. ನಂತರ ಯು ಪಿ ಎಸ್ ಸಿ ಪರೀಕ್ಷೆ ಬರೀತಾರೆ. ಮೊದಲ ಪ್ರಯತ್ನದಲ್ಲೇ ನೂರ ಐವತ್ಮೂರನೇ ರ್ಯಾಂಕನ್ನು ಪಡೆದುಕೊಳ್ತಾರೆ ಈ Harshabardhan. ಅದಾದ ನಂತರ ಕರ್ನಾಟಕದ ಕೇಡರ್ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸಬೇಕಿತ್ತು. ಇದೇ ಕಾರಣಕ್ಕೆ ಮೈಸೂರಲ್ಲಿ ನಾಲ್ಕು ವಾರಗಳ ಕಾಲ ತರಬೇತಿ ಇತ್ತು. ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ತರಬೇತಿಯನ್ನು ಕೂಡ ಪಡೆದುಕೊಳ್ತಾರೆ. ಅಲ್ಲಿ ತಮ್ಮ ತರಬೇತಿಯನ್ನು ಮುಗಿಸಿದ್ರು. ತರಬೇತಿಯನ್ನು ಮುಗಿಸಿ ಇನ್ನೇನು ಕೆಲಸಕ್ಕೆ ಸೇರಿ ಸೇವೆ ಸಲ್ಲಿಸೋಕೆ ಹಾಸನಕ್ಕೆ ಬರ್ತಾ ಇದ್ರು. ಹಾಸನದಲ್ಲಿ ಅವರು ಡಿಸ್ಟ್ರಿಕ್ಟ್ ಪ್ರಾಕ್ಟಿಕಲ್ ಟ್ರೈನಿಂಗ್ಗೆ ಡಿವೈಎಸ್ಪಿ ಆಗಿ ಹೊಳೆನರಸೀಪುರ ವಿಭಾಗದಲ್ಲಿ ಕೆಲಸ ಮಾಡಬೇಕಿತ್ತು. ಈ ಸಂದರ್ಭದಲ್ಲೇ ಇಂತಹ ಘೋರ ದುರಂತ ಸಂಭವಿಸಿಬಿಟ್ಟಿದೆ. ಗೆಳೆಯರೆ, ಪ್ರಾರಂಭದಲ್ಲಿ ಒಂದು ವಿಚಾರವನ್ನು ಹೇಳಿದ್ದೆ. I P S ಅಧಿಕಾರಿ ಆಗೋದು ಅಷ್ಟು ಸುಲಭ ಅಲ್ಲ. ಹಗಲು ರಾತ್ರಿ ಕಷ್ಟಪಡಬೇಕಾಗತ್ತೆ. ಅದೆಷ್ಟೇ ಶ್ರೀಮಂತರಾಗಲಿ, ಅದೆಷ್ಟೇ ಪ್ರಭಾವ ಇರಲಿ, ಅದೆಷ್ಟೇ ಹಣ ಇರಲಿ, ಏನೇ ಇದ್ರೂ ಕೂಡ ಯು ಪಿ ಎಸ್ ಸಿ ಪರೀಕ್ಷೆ ಬರೆಯೋದು ಅಂತ ಅದನ್ನ ಪಾಸ್ ಆಗೋದು ಅಂದರೆ ಅದು ಸುಲಭದ ಮಾತಲ್ಲ. ಅದಕ್ಕೆ ಹಗಲು ರಾತ್ರಿ ನೋಡದೆ ಕಷ್ಟಪಡಬೇಕು, ತಮ್ಮ ಜೀವನವನ್ನೇ ತ್ಯಾಗ ಮಾಡಬೇಕು. ಎಷ್ಟೋ ಸಲ ಊಟವನ್ನು ಬಿಟ್ಟು ಓದಬೇಕಾಗತ್ತೆ. ಎಲ್ಲವನ್ನ ಕೂಡ ಮಾಡಿ ಇನ್ನೇನು I P S ಆಗಿ ಪ್ರೊಬೇಷನರಿ ಸಂದರ್ಭದಲ್ಲಿ ಇದ್ದು ಇನ್ನೇನು ಕೆಲಸಕ್ಕೆ ಸೇರಿ ಜನರ ಸೇವೆ ಮಾಡ್ತೀನಿ ಅಂದುಕೊಳ್ಳೋ ಸಂದರ್ಭದಲ್ಲಿ ಇಂಥದ್ದೊಂದು ಘೋರ ದುರಂತ ನಡೆದು ಹೋಗಿದೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಚಿಕಿತ್ಸೆ ಬಗ್ಗೆ ಹೇಳೋದಾದ್ರೆ ತುಂಬಾ ಉತ್ತಮವಾಗಿ ಚಿಕಿತ್ಸೆಯನ್ನ ಕೊಡಲಾಗಿದೆ, ನಡೆದಿದೆ ಅಂತ ಅಲ್ಲಿನ ಮೂಲಗಳು ನಮಗೆ ತಿಳಿಸಿವೆ. ಚಿಕಿತ್ಸೆ ಕುರಿತಾಗಿ ಯಾರನ್ನ ನಾವು ಇಲ್ಲಿ ದೂಷಿಸಬೇಕಾಗಿಲ್ಲ, ಅಷ್ಟು ಅತ್ಯುತ್ತಮವಾದ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಹಾಸನದ ಆ ಖಾಸಗಿ ಆಸ್ಪತ್ರೆಗೆ ಸ್ವತಃ ಎಸ್ ಪಿ ಬರ್ತಾರೆ, I G ಕೂಡ ಬರ್ತಾರೆ, ಅವರೇ ಚಿಕಿತ್ಸೆಯ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಸುತ್ತಲೂ ಇರೋ ಎಲ್ಲ ಆಸ್ಪತ್ರೆಯ ಅತ್ಯುತ್ತಮ ವೈದ್ಯರನ್ನೆಲ್ಲ ಅಲ್ಲಿಗೆ ಕರೆಸಿಕೊಳ್ತಾರೆ. ಅದಾದ ಬಳಿಕ ನಿರಂತರವಾಗಿ ಹಾಸನ ಪೊಲೀಸ್ ಇಲಾಖೆ ಇದರ ಕಂಪ್ಲೀಟ್ ಜವಾಬ್ದಾರಿಯನ್ನು ತೆಗೆದುಕೊಂಡು ನೋಡಿಕೊಳ್ಳುತ್ತೆ. ಪ್ರತಿ ನಿಮಿಷದ ರಿಪೋರ್ಟನ್ನು ಕೂಡ ಪಡೆದುಕೊಳ್ತಿದ್ರು. ಬೇರೆ ವ್ಯವಸ್ಥೆ ಮಾಡಬೇಕಾ, ಬೇರೆ ಕಡೆ ಕರೆದುಕೊಂಡು ಹೋಗ್ಬೇಕಾ ಅಂತ ವೈದ್ಯರನ್ನ ಕೇಳ್ತಾ ಇದ್ರು. ವೈದ್ಯರು ಕೂಡ ನಿರಂತರ ನಾಲ್ಕು ಗಂಟೆಗಳ ಪ್ರಯತ್ನವನ್ನ ಮಾಡ್ತಾರೆ. ಆದರೂ ಕೂಡ ಅವರನ್ನು ಉಳಿಸಿಕೊಳ್ಳೋಕೆ ಆಗಲೇ ಇಲ್ಲ. ಇಲ್ಲಿ ಪೊಲೀಸ್ ಜೀಪ್ನ ಟೈರ್ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಯುವ I P S ಅಧಿಕಾರಿಯನ್ನ ಕಳೆದುಕೊಂಡ ಹಾಗೆ ಆಗಿದೆ.
ಗೆಳೆಯರೆ, ಬದುಕಿದ್ದಾಗ ನಾನು ನಾನು ನನ್ನದು, ನನ್ನ ಜಾತಿ, ನನ್ನ ಧರ್ಮ ಅಂತೇವೆ. ಆದರೆ ಈಗ ನೋಡಿ, ಏನೆಲ್ಲ ಹೇಳಿದರೂ ಕೂಡ ನಾವು ಒಂದಲ್ಲ ಒಂದು ದಿನ ಎಲ್ಲವನ್ನ ಬಿಟ್ಟು ಹೋಗಲೇಬೇಕು.
ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.